ಇವತ್ತೆಲ್ಲ ಅಂದರೆ ಸುಮಾರು ಹತ್ತು ಲಕ್ಷದ ಮೇಲಾಗತ್ತೆ ಸರ್. ಅವತ್ತು ಸುಮ್ಮನೆ ಒಂದೂವರೆ ಲಕ್ಷ ಎರಡು ಲಕ್ಷದ ಒಳಗೆ ಮಾಡ್ಕೊಂಡಿದ್ದೀನಿ. ಅನುಕೂಲ ಇದ್ದರೆ ಮಾಡ್ಕೊಳ್ರಿ, ಅನುಕೂಲ ಇಲ್ಲಾಂದರೆ ತೆಂಗಿನ ಗರಿ ಚಪ್ರದಲ್ಲೇ ಮಾಡ್ಕೊಂಬಿಡ್ರಿ. ಈಗ ನನ್ನಲ್ಲಿ ಬಂದರೆ ನನ್ನ ಜೀವನದಲ್ಲೇ ಲಾಸು ಅನ್ನೋದು ಏನು ಅಂತಲೇ ನೋಡಿಲ್ಲ ನಾನು. ಮಣ್ಣಲ್ಲೇ ಮಾಡಿದರೆ ಗಂಜು ಡ್ರೈ ಆಗುತ್ತೆ, ಮಳೆಗಾಲದಲ್ಲಿ ರಚ್ಚಿರಲ್ಲ. ಈ ಸಿಮೆಂಟಿಂದ ಏನಾಗ್ಬಿಡುತ್ತೆ, ಸಿಮೆಂಟ್ ಮಾಡಬಾರ್ದು ನನ್ನ ಪ್ರಕಾರ. ಶ್ರಮ ಪಟ್ಟರೆ ಬೇರೆ ಇದರಲ್ಲಿ, ಅವರು ಶ್ರಮ ಪಟ್ಟರೋದಕ್ಕೆ ನಮಗೆ ಏನು ಕೊಟ್ಟರು ತಿರೋದಿಲ್ಲ.
ಸರ್, ಇನ್ನೊಂದು, ಇಲ್ಲಿ ಶೆಡ್ ಎಲ್ಲ ಸಖತ್ತು ನೀಟಾಗಿ ಮಾಡ್ಕೊಂಡಿದ್ದೀರಾ.
ಹ್ಞೂ ಹ್ಞೂ
ಶೆಡ್ ಯಾವ ತರ ಮಾಡ್ಕೊಂಡ್ರಿ ಮತ್ತೆ ಇದು ಸರ್ಕಾರದಿಂದ ಏನಾದ್ರು ಸೌಲಭ್ಯ ಸಿಕ್ತಾ?
ಸರ್ ಸರ್ ಸರ್ಕಾರದಿಂದ ಸೌಲಭ್ಯ ಏನೂ ಇಲ್ಲ. ನಾರಿ ಸುವರ್ಣ ಅಂತ ತಂದ್ವಲ್ಲ ನಾವು ಎರಡು ಸಾವಿರದ ಹನ್ನೆರಡು ಹದಿಮೂರರಲ್ಲಿ ನಾರಿ ಸುವರ್ಣ ಅಂತ ಸ್ಟಾರ್ಟ್ ಮಾಡಿದ್ವಿ. ನಾರಿ ಸುವರ್ಣ ಅಂತ ಸ್ಟಾರ್ಟ್ ಮಾಡಿದಾಗ ಸ್ವಲ್ಪ ಶೆಡ್ ಮಾಡ್ಕೊಳ್ಬೇಕು ಅಂತೇಳಿ ಸಿಂಪಲಾಗಿ ಸಿ ಸಿ ಮಾಡಿದ್ದೀನಲ್ಲ, ಈ ಸಿ ಸಿ ಮಾಡಿರೋದಷ್ಟೇ ಮಾತ್ರ ಮಾಡ್ಕೊಂಡೆ ನಾನು. ಸಿ ಸಿ ಮಾಡಿದ್ದಲ್ದೇ ಈ ಮೆಸ್ಸೆಲ್ಲ ಇರಲಿಲ್ಲ ಸರ್, ಕಾಡು ತಡಿಕೆ ಇತ್ತು.
ಹೌದು,
ಕಾಡು ತಡಿಕೆಯಲ್ಲೇ ಸುಮಾರು ಒಂದು ನಾಲ್ಕೈದು ವರ್ಷ ಟೈಮ್ ಪಾಸ್ ಮಾಡಿದೆ.
ಹಾಂ ಹಾಂ ಓಕೆ ಓಕೆ.
ಆ ಕಾಡು ತಡಿಕೆಯಿಂದ ತಿರ್ಗಾ ಮತ್ತೆ ಏನು ಮಾಡಿದೆ ಅಂದರೆ ಇನ್ನೂ ಸ್ವಲ್ಪ ಜಾಗ ಸಾಕಾಗಲ್ಲ ಅಂತೇಳಿ ಹಿಂದಕ್ಕೆ ಇಲ್ಲಿಂದ ಆ ಕಡೆಗೆ ಬೇರೆದು ಮಾಡ್ಕೊಂಡೆ, ಎಕ್ಸ್ಟ್ರಾ ಮಾಡ್ಕೊಂಡೆ. ಎಕ್ಸ್ಟ್ರಾ ಮಾಡ್ಕೊಂಡಿದ್ದಲ್ದೇ ಇದಕ್ಕೆ ಓಟು ಯಾವುದೇ ನಾಯಿ ನರಿ ಏನು ಹುಳ ಉಪ್ಪಡೆಗಳು ಬರಬಾರ್ದು ಅಂತ ಹೇಳಿ ಏನಾದ್ರೂ ಈ ಹಾವು ಪಾವು ಏನು ಮಾಡ್ತವೆ ಅಂದರೆ ಸೈಡ್ನಾಗೆ ಬೇಸಿಗೆ ಕಾಲದಲ್ಲಿ ಹರಿದು ನೆಟ್ಟು ಬರ್ತವೆ, ತಡಿಕೆ ಸಂದೆಲ್ಲ ಹಸಿ ಈಚೆಗೆ ಬರ್ತವೆ.
ಹೌದೌದು.
ಅದಕ್ಕೆ ಆ ಥರ ಆಗಬಾರ್ದು ಅಂತ ಹೇಳಿ ನಾವೇನು ಮಾಡಿವಿ ಅಂದರೆ ಒಂದು ಎರಡು ಅಡಿ ಎರಡೂವರೆ ಅಡಿ ಇದು ಟ್ಯೂಬ್ ಲೆವೆಲ್ ಮಾಡಿರೋದ್ರಿಂದ ಆ ಕಡೆಗೆ ಹೈಟ್ ಐತೆ, ಈ ಕಡೆಗೆ ಡೌನ್ ಐತಿ.
ಓಕೆ ಓಕೆ.
ಟ್ಯೂಬ್ ಲೆವೆಲ್ ಮಾಡಿ ಇದೇನು ಮಾಡುತ್ತೆ ಅಂದರೆ ಹುಳ ಉಪ್ಪಡೆ ಒಂದು ವೇಳೆ ಹರ್ಕೊಂಡು ಬಂದ್ರು ಹಂಗೆ ಸೈಡ್ನಾಗ ಹರ್ಕೊಂಡು ಹಂಗೆ ಪಾಸ್ ಆಗುತ್ತೆ ಮುಂದಕ್ಕೆ, ಕುರಿ ಒಳಗೆ ಬರೋ ಸಾಧ್ಯತೆ ಇರಲ್ಲ ಯಾವುದೇ ಕಾರಣಕ್ಕೂ. ಮತ್ತು ನಾಯಿ ನರಿಗಳು ಏನು ಬರೋ ಬರಬಾರ್ದು ಅಂತ ಹೇಳಿ ಸುತ್ತರ್ಕೊಂಡು ಮೆಸ್ ಮಾಡ್ಕೊಂಡೆ. ಇದು ಸುಮಾರು ನಾಲ್ಕು ಅಂತ ಮಾಡಿದ್ದೀನಿ ಸರ್, ಹಂತ ಹಂತವಾಗಿ ಹಂತ ಹಂತವಾಗಿ. ನಾನು ಒಂದೇ ಸಲ ಇನ್ವೆಸ್ಟ್ ಮಾಡಲೇ ಇಲ್ಲ. ಇವತ್ತೆಲ್ಲ ಅಂದರೆ ಸುಮಾರು ಹತ್ತು ಲಕ್ಷದ ಮೇಲಾಗತ್ತೆ ಸರ್. ಅವತ್ತು ಸುಮ್ಮನೆ ಒಂದೂವರೆ ಲಕ್ಷ ಎರಡು ಲಕ್ಷದ ಒಳಗೆ ಮಾಡ್ಕೊಂಡಿದ್ದೀನಿ.
ಒಂದೂವರೆ ಲಕ್ಷ ಎರಡು ಲಕ್ಷದೊಳಗೆ
ಹಾಂ, ಹಂತ ಹಂತವಾಗಿ ಹಂತ ಹಂತವಾಗಿ ಒಂದೊಂದು ಸಲ ಇನ್ವೆಸ್ಟ್ ಮಾಡಿದ್ರೆ ಒಂದೊಂದೂವರೆ ಲಕ್ಷ ಒಂದು ಲಕ್ಷ ಹಿಂಗೆ ಮಾಡ್ಕೊಂಡು ಇದೆಲ್ಲ ಒಂದು ಮೂರು ಮೂರುವರೆ ಲಕ್ಷ ನಾಲ್ಕು ಲಕ್ಷದ ಒಳಗಿದೆ ಸರ್.
ಸೂಪರ್ ಆಗಿದೆ ಸರ್.
ಹ್ಞೂ ಬಿಸಿಲು ಬರಬೇಕು. ಈ ಮಳೆ ಬಂದಾಗ ಏನು ಮಾಡ್ತವೆ ಅಂದರೆ ಒಳಗಡೆ ಹೋಗ್ತವೆ. ಈ ಮಳೆ ಬರ್ದಾದಾಗ ಇದು ಅಷ್ಟ್ರಾಗಿ ಓಡಾಡ್ಕೊಂತವೆ. ಈಗ ಬಿಸಿಲು ತಗುಲುತ್ತೆ ಮರಿಗಳಿಗೆ. ಈ ಬಿಸಿಲು ಬರೋದ್ರಿಂದ ಅವಕ್ಕೆ ಈ ಆರಾಮಾಗಿ ಬಿಸಿಲು ತಗುಲುತ್ತೆ, ನೆರಳನ್ನು ಬೇಕಾದ್ರೆ ನೆರಳು ಬೇಕು ಅಂದ್ರೆ ಆ ಕಡೆಗೆ ಹೋಗ್ತವೆ, ಸ್ವಲ್ಪ ಬಿಸಿಲು ಕಾಯಿಸ್ಬೇಕು ಅಂದ್ರೆ ಈ ಕಡೆಗೂ ಬರ್ತವೆ. ಸುತ್ತರ್ಕೊಂಡ್ರು ಗಾಳಿ, ಬೆಳಕು, ಬಿಸಿಲು, ನೆರಳು ಕೂಡ ಇರಬೇಕು ಶೆಡ್ಗಳು.
ಈಗ ಯಾರಾದ್ರೂ ಈ ವಿಡಿಯೋ ನೋಡಿದ್ರೆ ಯಾರಾದ್ರೂ ರೈತರು ಅವ್ರು ಇವ್ರು ಕೇಳ್ತಾರೆ, ಸೊ ಶೆಡ್ ಅಂದ್ರೆ ಈಗ ಶೆಡ್ ಅಂದ್ರೆ ಯಾವ ತರ ಮಾಡ್ಕೊಂತಾರ ಅಂದ್ರೆ ಒಂದು ಅಟ್ಟ ತರ ಮಾಡ್ಕೊಂಡು ಅದ್ರ ಮೇಲೆ ಅಲ್ಲಿಗೆ ಇಲ್ಲಾಂದ್ರೆ ಏನಾದ್ರು ಮೆಸ್ ತರ ಹಾಕ್ಬಿಟ್ಟು ಹಾಕ್ತಾರೆ.
ಹ್ಞೂ ಹ್ಞೂ ಸರ್
ಸೊ ನೀವ್ ಈ ತರ ಹಾಕೋದಕ್ಕೂ ಅದಕ್ಕೆ ಏನ್ ಡಿಫ್ರೆನ್ಸ್ ಇದೆ ಹೇಳಿ?
ಸರ್ ನಾನೊಂದು ಹೇಳ್ತೀನಿ ಕೇಳಿ. ಶೆಡ್ ಮಾಡೋರಿಗೆ ಒಂದು ಮಾಹಿತಿ, ನನ್ನ ಕಿರು ಅನುಭವ.
ಶೆಡ್ಡು ಇಕ್ಕೆ ಗುಡಿಸ್ಬೇಕಾಗುತ್ತೆ ಅಂತೇಳಿ ಅಟ್ಟದ ಪದ್ಧತಿ ಮಾಡ್ತಾರೆ, ಓಕೆ. ನಾನು ಹೇಳೋ ಸಜೆಷನ್ ಕೊಡೋದು ಎರಡು ಮೂರು ಥರ ಸಜೆಷನ್ ಕೊಡ್ತೀನಿ. ಮೊದಲು ಶೆಡ್ಡಿಗೆ ಅಂತ ಇನ್ವೆಸ್ಟ್ ಮಾಡಬೇಡ್ರಿ ರೈತರು. ಮೊದಲು ಅವೇನು ಮೇಯೋದಕ್ಕೆ ಜಾಗ, ಮಲ್ಕೊಳ್ಳೋಕೆ ಒಂದು ಸ್ವಲ್ಪ ಜಾಗ ಇದ್ಬಿಟ್ರೆ ನೀನು ಎಲ್ಲಿ ಬೇಕಾದ್ರೂ ಜೀವನ ಮಾಡ್ತಾವೆ. ಇಂಥದ್ದೇ ಶೆಡ್ಡು ನನಗೆ ಅರಮನೆ ಕಟ್ಸು ಅಂತ ಹೇಳೋದಿಲ್ಲ. ಅನುಕೂಲ ಇದ್ದರೆ ಮಾಡ್ಕೊಳ್ರಿ, ಅನುಕೂಲ ಇಲ್ಲಾಂದರೆ ತೆಂಗಿನ ಗರಿ ಚಪ್ರದಲ್ಲೇ ಮಾಡ್ಕೊಂಬಿಡ್ರಿ, ಏನಾಗಲ್ಲ. ನೀವು ಸಾಕಿ ನಿಮ್ಗೆ ಅನುಕೂಲ ಆಗಿ ಅದ್ರ ಬಗ್ಗೆ ಆಸಕ್ತಿ ಬಂದು ನಾನು ಮಾಡಬೇಕು ಅಂತ ಅನಿಸಿದಾಗ ಆಮೇಲೆ ನಿಧಾನಕ್ಕೆ ಮಾಡ್ಕೊಳ್ಳಿ. ಫಸ್ಟು ಕುರಿ ಮಾಡಿ, ಆಮೇಲೆ ಶೆಡ್ ಮಾಡಿ. ಕೆಲವರೆಲ್ಲ ಸರ್ ನಾನು ಏಟಾಗಿ ಶೆಡ್ ಮಾಡಿಬಿಟ್ಟಿದ್ದೀನಿ, ಅದನ್ನು ಮಾಡಿಬಿಟ್ಟಿದ್ದೀನಿ, ಇದು ಮಾಡಿಬಿಟ್ಟಿದ್ದೀನಿ, ಅಷ್ಟು ಮಾಡಿಬಿಟ್ಟಿದ್ದೀನಿ, ಇಷ್ಟು ಮಾಡಿಬಿಟ್ಟಿದ್ದೀನಿ ಅಂತ ಬರ್ತಾರೆ. ಕುರಿ ಸಾಕಾಣಿಕೆ ನೋಡ್ರೆ ಅವ್ರಿಗೆ ಅನುಭವನೇ ಇರಲ್ಲ, ಮಾಡೋದೇ ಬರಲ್ಲ.
ಲಕ್ಷಾಂತರ ರೂಪಾಯಿ ಇನ್ವೆಸ್ಟ್ ಮಾಡಿರ್ತಾರೆ ಶೆಡ್ಗೆ.
ಹಾಂ, ಅವಾಗ ಅವಾಗ ಲಾಸ್ ಆತು ಅನ್ನೋ ಕೊರತೆ ಅವ್ರಿಗಿರುತ್ತೆ.
ಖಂಡಿತ.
ಹಾಂ, ಈಗ ನನ್ನಲ್ಲಿ ಬಂದರೆ ನನ್ನ ಜೀವನದಲ್ಲೇ ಲಾಸು ಅನ್ನೋದು ಏನು ಅಂತಲೇ ನೋಡಿಲ್ಲ ನಾನು. ನನ್ನ ಜೀವನದಲ್ಲೇ ಲಾಸು ಅಂತ ನಾನು ನೋಡೇ ಇಲ್ಲ. ಹ್ಞೂ, ಲಾಸ್ ಯಾಕಾಗುತ್ತೆ? ಲಾಸ್ ಆಗಲ್ಲ, ಮಾಡೋದು ಬರದೆ ಲಾಸು ಅಷ್ಟೇ.
ಅದೇ ಅದೇ.
ಶೆಡ್ಡು ಈಗ ಹದಿನೈದು ಲಕ್ಷ ಇಪ್ಪತ್ತು ಲಕ್ಷ ಖರ್ಚು ಮಾಡಿ ಶೆಡ್ ಮಾಡಿಬಿಟ್ಟು ಅದು ನಾನು ನೂರು ಮಾಡ್ತೀನಿ ಇನ್ನೂರು ಮಾಡ್ತೀನಿ, ಲೇಬರ್ಗಳ್ನ ಯಾವ್ಯಾದ್ರು ಸಿಗಲ್ಲ, ಏನಿಲ್ಲ. ಜಾಸ್ತಿ ಮಾಡೋದು ಐವತ್ತು ನೂರು ಅಷ್ಟರೊಳಗೆ ಆಸಕ್ತಿವಂತರು ಲೇಬರ್ನ ಇಟ್ಕೋಬೇಕು, ನಾವು ಆಸಕ್ತಿ ಮಾಡಬೇಕು. ಜಾಸ್ತಿ ಹೊತ್ತು ಕೆಲಸ ಅಲ್ಲ, ಚಲನವಲನ ಗಮನಿಸ್ಕೋಬೇಕು. ಆಮೇಲೆ ಕೆಲವರು ಈ ಕಡ್ಡಿ ಒಳಗೆ ಅಟ್ಟ ಅಟ್ಟದ ಅಟ್ಟ ಮಾಡ್ತಾರೆ.
ಹೌದು
ಕಡ್ಡಿ ಏನು ಮಾಡುತ್ತೆ ಸರ್, ಉಳಿಯುತ್ತೆ, ಗಂಜು ಹೋಯ್ತವೆ, ನೆನ್ಕೊಂಡು ಊದ್ಕೊಂಬುತ್ತೆ. ಆ ಕಡ್ಡಿ ಏನು ಮಾಡುತ್ತೆ ಅಂದರೆ ಒಣಗೋದು ನೆನೆಯೋದು ಮಾಡಿ ಬೆಂಡ್ ಬರೋ ಸಾಧ್ಯತೆ ಇರ್ತೈತೆ. ಬೆಂಡ್ ಬರೋದು, ದೊಗ್ಗ ಬೆಂಕಿ ಹಾಕೋದು, ಅದ್ರ ಸಿಂಧಿ ಕಾಲಿಕ್ಕಿರೆ ಕಾಲು ಸಿಕ್ಕ ಹಾಕೊಳ್ಳೋದು, ಇತ್ತು ಕಾಲಿಕ್ಕಿರೆ ಅದ್ಲ ಎದ್ದಳೋದು, ಹತ್ತು ಕಾಲಿಕ್ಕಿರೆ ಇತ್ತು ಎದ್ದಳೋದು, ಆಮೇಲೆ ಮಳೆ ಹೊಡೆದವೆಲ್ಲ ನಾವು ಮುರ್ಕೊಳ್ಳೋದು, ಈ ಥರ ಸಾಧ್ಯತೆ ಇರ್ತದೆ.
ಹೌದು ಹೌದು. ಕಾಲ್ ಮುರ್ಕೊಳ್ಳ.
ಇವಾಗೆಲ್ಲ ಮ್ಯಾಟ್ ಬಂದಿದಾವಲ್ಲ, ಮ್ಯಾಟ್ ಬೆಟ್ರು ನನ್ನ ಪ್ರಕಾರ. ಕಡ್ಡಿ ಹರಡಿ ಅಟ್ಟ ಮಾಡೋಕ್ಕೆ ಹೋಗ್ಬಾರ್ದು. ಹಂಗೂ ಮಾಡಿದ್ರು ಅವ್ರು ಆರು ತಿಂಗಳು ವರ್ಷ ಎರಡು ವರ್ಷದೊಳಗೆ ಮುಗೀತು ಕತೆ ಅದು. ತಿರ್ಗಾ ಅವಾಗೆಲ್ಲ ಅದು ತಿರ್ಗಿ ಮತ್ತೆ ಚೇಂಜ್ ಮಾಡ್ಬೇಕಾಗುತ್ತೆ ಕಡ್ಡಿನ. ಅದಕ್ಕೆ ಯಾಕೆ ಇನ್ವೆಸ್ಟ್ ಮಾಡಬೇಕು? ಮಾಡಬಾರ್ದು. ಈ ಇನ್ನು ಮ್ಯಾಟ್ ಹಾಕಿದ್ರೆ ಭಾಳ ಬೆಟ್ರು. ಅನುಕೂಲ ಇರೋರು ಅಟ್ಟದ ಪದ್ಧತಿ ಮ್ಯಾಟ್ ಮಾಡೋದು ಭಾಳ ಅನುಕೂಲ. ಈ ಕಡ್ಡಿ ಅಲ್ಲಿಗೆಗಳ್ನ ಹಾಕೋದು ದೊಡ್ಡ ಮೋಸ ಅದು. ಬೆಂಡು ಬರ್ತಾವೆ ಸರ್ ಅವು, ಮಳೆಗೆ ಇರಿಸ್ತು ಹೊಡೆಯುತ್ತೆ, ನೆನೀತವೆ, ಗಂಜಾಗ್ತವೆ, ನೆನೀತವೆ, ಉಳ್ತೋಗ್ಬಿಡ್ತವೆ, ಕೊಳ್ತೋಗ್ಬಿಡ್ತವೆ, ಈ ಥರ ಆಗಿಬಿಡುತ್ತೆ. ಮ್ಯಾಟ್ ಆದರೆ ಚೆನ್ನಾಗಿರ್ತವೆ, ಯಾವುದೇ ಕಾರಣಕ್ಕೂ ಕಾಲು ಸಿಕ್ಕಾಕೊಳ್ಳಲ್ಲ. ಹ್ಞೂ
ಸೊ ಈಗ ನಾನು ಬೇರೆ ಕುರಿ ಶೆಡ್ಗಳಿಗೂ ಇದಕ್ಕೂ ತುಂಬಾ ಡಿಫ್ರೆನ್ಸ್ ಇದೆ.
ಹ್ಞೂ
ಅಂದ್ರೆ ಈಗ ಸ್ಟೆಪ್ ಬೈ ಸ್ಟೆಪ್ ಮಾಡಿದಿಲ್ಲ, ಒಂದ್ಸರಿ ನೀಟಾಗಿ ಎಕ್ಸ್ಪ್ಲೈನ್ ಮಾಡ್ಕೊಡ್ತಾರೆ ಯಾವ ಯಾವ ತರ ಹೆಂಗ್ ಮೇಂಟೈನ್ ಮಾಡ್ಕೊಂತೀರಂತ.
ಸರ್ ಏನಿಲ್ಲ ಸರ್, ಈಗ ನಾನು ಹೊರಗಡೆ ಮೇಯ್ಸಕ್ಕೆ ಹೋಗ್ತೀನಿ. ಹೊರಗಡೆ ಮೇಯ್ಸಕ್ಕೆ ಹೋದ ಕುರಿಗಳೆಲ್ಲ ಬಂದು ಸಾಯಂಕಾಲ ಇಲ್ಲಿ ಸ್ಟೇ ಆಗ್ತವೆ. ಇಲ್ಲಿ ಆ ಡೋರ್ ಓಪನ್ ಮಾಡ್ತೀನಿ, ಮರಿ ಹಾಕಿಲ್ದರ ಕುರಿಗಳೆಲ್ಲನ ಆ ಡೋರ್ ಕೂಡ ಒಳಗ ಹೊರಗಡೆಗೆ ಹೋಗ್ತವೆ. ರೂಢಿ ಮಾಡಿಬಿಟ್ಟಿದ್ದೀನಿ ನಾನು ಆ ಕಡೆಗೆ.
ಆ ಕಡೆಗೆ.
ಈ ಮರಿ ಹಾಕಿಲ್ದರ ಕುರಿಗಳು ಏನಿದ್ರು ಒಣ ಕುರಿಗಳು ಇದ್ರಾಗ ಬರ್ತವೆ. ಈ ಡೋರ್ ಓಪನ್ ಮಾಡಿಬಿಡ್ತೀನಿ, ಇದ್ರಾಗ ಹೋಗ್ತವೆ. ಮರಿ ಹಾಕಿರೋ ಮಾತ್ರ ಆ ಕಡೆಗೆ ನಿಂತ್ಕೊಂತವೆ, ಅವು ಬರೋದೇ ಇಲ್ಲ. ಡೋರ್ ಕ್ಲೋಸ್ ಮಾಡಿಬಿಡೋದು, ಮರಿಗಳನ್ನ ಇಲ್ಲೇ ಮರಿಗಳನ್ನ ಇವ್ರ ಮರಿಗಳನ್ನ ತಾಯಿಗೆ ಬಿಟ್ಬಿಡೋದು, ಹಾಲು ಕುಡ್ಕೊಳ್ತವೆ.
ಓಕೆ.
ಹಾಲು ಕುಡ್ಕೊಂಡು ಅವಕ್ಕೆ ಬೂಸಾ ಜೋಳ ಇರ್ತದಲ್ಲ, ಬೂಸಾ ಜೋಳ ಹಾಕ್ತೀನಿ, ತಿಂತವೆ. ಸ್ವಲ್ಪ ಶೇಂಗಾ ಬಳ್ಳಿ ಹಾಕ್ತೀನಿ, ತಿಂತವೆ ಅಷ್ಟೇ.
ಆಮೇಲೆ ಈ
ಇಲ್ಲಿಂದ ಇಲ್ಲಿಂದ ಮುಂಚೆ ಇಲ್ಲಿಂದ ಇತ್ ಕಡೆಗಿತ್ತು, ಈ ಹೊಸ ಇನ್ನೂ ಸ್ವಲ್ಪ ಎಕ್ಸ್ಟ್ರಾ ಜಾಗ ಸಾಕಾಗಲ್ಲ ಅಂತೇಳಿ ಇವೆರಡು ಫೌಂಡೇಶನ್ ಮಾಡಿದ್ದೀನಿ.
ಹಾಂ ಹ್ಞೂ ಹಾಂ
ಅದು ಮಣ್ಣಲ್ಲೇ ಮಾಡಿದ್ದೀನಿ. ಮಣ್ಣಲ್ಲೇ ಮಾಡಿದರೆ ಗಂಜು ಡ್ರೈ ಆಗುತ್ತೆ, ಮಳೆಗಾಲದಲ್ಲಿ ರಚ್ಚಿರಲ್ಲ.
ಹಾಂ
ಈ ಸಿಮೆಂಟಿಂದ ಏನಾಗ್ಬಿಡುತ್ತೆ, ಸಿಮೆಂಟ್ ಮಾಡಬಾರ್ದು ನನ್ನ ಪ್ರಕಾರ. ಸಿಮೆಂಟ್ ಏನು ಮಾಡ್ಬಿಡುತ್ತೆ ಅಂದರೆ ಗಂಜು ಒಯ್ಕೊಂಬಿಟ್ಟು ಚಳಿಗೆ ಸಗಣಿ ಇಕ್ಕೊಂಬಿಟ್ಟು ತುಳಿದ್ಬಿಟ್ಟು ಹಿಂಗೆ ಕಾಲಿಟ್ಬಿಟ್ರೆ ಚರ್ರಂತ ಜಾರಿ ಬಿಡುತ್ತೆ, ಚರ್ರಂತ ಜಾರಿ.
ಹಾಂ
ನನಗೆ ಅದು ಮಾಹಿತಿ ಸರಿಯಾಗಿ ಗೊತ್ತಿಲ್ಲದೆ ಅವತ್ತು ಸಿ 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 ಹಾಕಿದ್ದೀನಿ ಅಂದರೆ ಭಾಳ ಗಟ್ಟಿಮುಟ್ಟಾಗಿ ಹಾಕಿದ್ದೀನಿ. ಸಿ ಸಿನ ಸಿಂ ಸಿಂಪಲಾಗಿ ಹಾಕ್ಬೇಕು. ಹಂಗೂ ಹಾಕಂಗಿದ್ರೆ ಎರಡು ವರ್ಷಕ್ಕೋ ಮೂರು ವರ್ಷಕ್ಕೋ ಕಿತ್ತೋಗೋ ಟೈಪ್ ಹಾಕ್ಬೇಕು, ಅದು ಹಂಗೆ ಚೆನ್ನಾಗಿರುತ್ತೆ. ಈ ನಾನೇನು ಮಾಡಿದ್ದೀನಿ ಅಂದರೆ ಟೆನ್ ವೀಲ್ ಲಾರಿ ಹೋದರೂ ಶೇಕ್ ಆಗಬಾರ್ದು, ಆ ಥರ ಟೋಲ್ ತಾ ಮಾಡ್ದಂಗೆ ಮಾಡಿದ್ದೀನಿ.
ಅಂದರೆ
ಒಳಗಡೆ ಬೋರ್ಡ್ರಸ್ ಹಾಕಿ ದಮಸ್ ಮಾಡಿ ಆಮೇಲೆ ಬೇಬಿ ಜಲ್ಲಿ ತಗೊಂಬಂದು ಸಿಮೆಂಟ್ ಕ್ವಾಲಿಟಿ ಜಾಸ್ತಿ ಮಾಡಿ ಹಾಕಿದ್ದೀನಿ. ಒಂದು ಕುರಿ ಗಂಜ ಒಯ್ದುಬಿಟ್ರೆ ಇಷ್ಟರುವ ಸಿಮೆಂಟ್ ಎಳ್ಕೊಂಡಂಗೆ ಎಳ್ಕೊಂಬತ್ತೆ.
ಬಟ್ ಅಷ್ಟೊಂದು ಅವಶ್ಯಕತೆ ಇಲ್ಲ.
ಅವಶ್ಯಕತೆ ಇಲ್ಲ, ಅವಶ್ಯಕತೆ ನಮಗೂ ನಾಲೆಡ್ಜ್ ಇಲ್ಲದೆ ಮಾಡಿದ್ದವತ್ತು.
ಆಮೇಲೆ ಇದಾಯ್ತು.
ಹ್ಞೂ
ಈ ಈ ಕಡೆದು ದೊಡ್ಡ ಕುರಿ ಅಂದ್ರೆ ಟಗರುಗಳು.
ಹಾಂ, ಟಗರುಗಳಿಗೆ ಇದು ಎಲ್ಲ ಸ್ಟಾಕ್ ಇರೋ ಟಗರುಗಳಿಗೆ ಇವು ಇವು ಇದು ಚಿಕ್ಕ ಮರಿಗಳಿಗೆ, ಅದು ಸ್ವಲ್ಪ ಮೇವು ತಿನ್ನೋ ಮರಿಗಳಿಗೆ.
ಓಕೆ ಓಕೆ ಅಲ್ಲ ಅಲ್ಲೇ ಹೋಗೋಣ.
ಹ್ಞೂ
ಇದು ಚಿಕ್ಕ ಮರಿಗಳು ಅಂತ ಇದು ಈ ಕಡೆ ಮಾಡಿ.
ಹೌದು, ಚಿಕ್ಕ ಮರಿಗಳಿಗೆ. ಇದರಲ್ಲಿ ಚಿಕ್ಕ ಮರಿಗಳು ಅಥವಾ ಮಧ್ಯರಾತ್ರಿ ಮರಿ ಆಗ್ತಾವಲ್ಲ ಅಂಥವಕ್ಕೆ ಈ ಮರಿ ಹಾಕಿದ ತಕ್ಷಣ ಇಲ್ಲಿ ಬಿಟ್ಬಿಡ್ತೀನಿ ಈ ಕಡೆಗೆ.
ಹಾಂ, ಮಧ್ಯ. ಓ, ಇದು ಸಪ್ರೇಟು.
ಹಾಂ, ಈ ಕಡೆಗೆ ಅದು ಆರಾಮಾಗಿ ಮರಿ ನೋಡ್ಕೊಂಡು ಹಾಲು ಕುಡಿಸ್ಕೊಂಡು ತಡಿಸಿ ತಡಿಸಿ ಎದ್ದ ಎದ್ದೇಳುತ್ತೆ. ಅದು ಸಪ್ರೇಟ್ ಇರುತ್ತೆ. ಮರಿ ಹಾಕ್ತಾಗ ನೈಟ್ ಹಂಗೆ ಮರಿಗಳು ಬೆಳಗ್ಗೆ ಟೈಮು ಸಣ್ಣ ಮರಿಗಳು, ಸುಮಾರು ಮೇಯ ಮರಿಗಳು ಚ ಇನ್ನೂ ಸ್ವಲ್ಪ ಇದ್ದರೆ ಇದ್ರಾಗ ಬಿಟ್ಕೊಳ್ತೀನಿ. ಈಗೆಲ್ಲ ಒಂದೇ ಬ್ಯಾಚ್ ಇರೋದ್ರಿಂದ ಇವೆರಡು ತಪ್ಪಿಸ್ಬಿಟ್ಟಿದ್ದೀನಿ. ಇದು ಒಂದೇ ರೂಮಲ್ಲೇ ಇರ್ತವೆ.
ಇಲ್ಲೇಂದ್ರೆ ಮೇಕೆ ಸದ್ಯಕ್ಕೆ ಮೇಕೆ ನೋಡ್ಕೊಂಡಿದ್ದೀರ.
ಹೌದೌದು.
ಸೊ ಈಗ ಬೆಳಗ್ಗೆ ಆದ ತಕ್ಷಣ ಕುರಿ ಅಲ್ಲಿ ಬಿಟ್ಟಿದೆ
ಹ್ಞೂ ಹೌದು ಹೌದು. ಬೆಳಗ್ಗೆ ಬೆಳಗ್ಗೆ ಒಂದು ಆರು ಗಂಟೆಗೆ ನಾನು ಹೊರಗಡೆ ಬಿಟ್ಬಿಡ್ತೀನಿ.
ಹೊರಗಡೆ,
ಹ್ಞೂ ಹತ್ತು ಗಂಟೆಗೆ ಇಲ್ಲಿಂದ ಖಾಲಿ ಹೊರಗಡೆಗೆ.
ಹೊರಗಡೆ ಖಾಲಿ.
ಹಾಂ, ಇದು ಮಿಕ್ಕಿದ್ದೆಲ್ಲ ನಮ್ಮ ಮನೆಯವರೇ ಮೇಂಟೈನ್ ಮಾಡ್ತಾರೆ ಇದೆಲ್ಲ.
ಮರಿಗಳೆಲ್ಲ ಮನೆಯಲ್ಲೇ ಮೇಂಟೈನ್ ಮಾಡಿ.
ಹೌದೌದು, ಮರಿ ಎಲ್ಲ ಮನೆಯವರೇ ಮೇಂಟೈನ್, ಗೊಬ್ಬರ ಅದೆಲ್ಲ ಗುಡಿಸೋದೆಲ್ಲ ಮೇಂಟೈನ್ ಮಾಡ್ತಾರೆ.
ಸರ್, ಈಗ ಏನೋ ನಮ್ಮ ವಿಡಿಯೋ ನೋಡೋದಂಥ ರೈತರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ? ನಾರಿ ಸುವರ್ಣ ಕುರಿ ಸಾಕೋದಕ್ಕೂ ಬೇರೆ ಕುರಿ ಸಾಕೋದಕ್ಕೂ ಏನಾಗಿ?
ಯಾವುದೇ ಕಾರಣಕ್ಕೂ ಲೋಕಲ್ ಕುರಿ ಸಾಕಿದ್ರೆ ಲೇಬರ್ ಒಂದ್ಸಕ್ಕಾಗಲ್ಲ, ಮೇವು ಒಂದ್ಸಕ್ಕಾಗಲ್ಲ, ಅದು ಮರಿ ಸಂಖ್ಯೆ ತುಂಬ ಕಮ್ಮಿ ಬರುತ್ತೆ. ನಾರಿ ಸುವರ್ಣ ನಮ್ಮಲ್ಲಿ ಹೊಂದ್ಕೊಳ್ತಾವ ಇಲ್ಲ ಎಂಬುದು ಸುಮಾರು ಜನರಲ್ಲಿ ಗೊಂದಲ ಇದೆ. ಅಂತ ಈ ಗೊಂದಲಗಳೇನು ಬೇಡ, ಬಂದು ನೋಡಿ, ಇಷ್ಟ ಆದರೆ ಮಾಹಿತಿ ಕೊಡ್ತೀನಿ ಇದ್ರ ಬಗ್ಗೆನೇ. ಇಷ್ಟ ಆದರೆ ತಗೊಂಡೋಗಿ, ದೊಡ್ಡ ಮಟ್ಟದಲ್ಲಿ ಏನು ಬೇಡ, ಐದು ಹತ್ತು ತಗೊಂಡೋಗಿ, ಐದು ಹತ್ತು ಸಾಕು, ಅದರಲ್ಲೇ ಬೇಕಾದಷ್ಟು ಮಾಡ್ಕೊಳ್ಬೋದು. ಹ್ಞೂ, ಏನು ಸರ್ ಈಗ ಒಂದು ಕುರಿ ಎರಡೆರಡು ಮರಿ ಆಗ್ತು ಅಂದರೆ ಒಂದು ವರ್ಷಕ್ಕೆ ನಾಲ್ಕು ಮರಿ ಕೊಡುತ್ತೆ.
ಹೌದು
ಆರಾರು ಸಾವಿರ ಅಂದರೆ ಇಪ್ಪತ್ನಾಲ್ಕು ಸಾವಿರ ಆಗುತ್ತೆ ಅಲ್ವಾ?
ಹೌದು
ಒಂದು ವರ್ಷಕ್ಕೆ ಒಂದು ಕುರಿ ಇಪ್ಪತ್ನಾಲ್ಕು ಸಾವಿರ ಸಂಪಾದನೆ ಮಾಡುತ್ತೆ.
ಓಹೋ
ಒಂದು ಮರಿಗೆ ಇಪ್ಪತ್ನಾಲ್ಕು ಸಾವಿರ ಕೊಟ್ಟು ಯಾಕೆ ತಗೊಂಡು ಹೋಗ್ಬಾರ್ದು?
ಹೌದು
ಒಂದು ವರ್ಷದೊಳಗೆ ಅದ್ರ ಅದು ಅದೇ ತೀರಿಸ್ಬಿಡುತ್ತಲ್ಲ.
ಹೌದು. ಮೂರು ಮರಿ ಹಾಕಿದ್ರೆ ಮುಗ್ದೇ ಹೋಯ್ತದ,
ಹೌದು, ಮುಗ್ದೇ ಹೋಯ್ತು. ಒಂದೆರಡು ಒಂದ್ಸಲಿ ಎರಡು ಒಂದ್ಸಲಿ ಮೂರು ಹಾಕಿದ್ರೆ ಇನ್ನೂ ಲಾಭ ಆಗೋಯ್ತು.
ಲಾಭ ಆಗೋಯ್ತು.
ಲಾಭ
ಸರ್, ಯಾರಾದರೂ ನಾರಿ ಸುವರ್ಣ ಕುರಿಗಳು ಸಾಕಬೇಕು, ನಮ್ಗೆ ಇದ್ರ ಬಗ್ಗೆ ಮಾಹಿತಿ ಬೇಕು ಅಂದ್ರೆ ಸೊ ನಿಮ್ಮನ್ನ ಯಾವ ರೀತಿ ಸಂಪರ್ಕ ಮಾಡಬೇಕು?
ಹ್ಞೂ ನಮ್ಮದು ತುಮಕೂರು ಜಿಲ್ಲೆ, ಶಿರಾ ತಾಲ್ಲೂಕು, ಶಿರಾ ಬಿಟ್ಟು ಧರ್ಮಪುರ ರಸ್ತೆ, ಪಟ್ನಾಯಕನಹಳ್ಳಿ ಕ್ರಾಸ್.
ಪಟ್ನಾಯಕನಹಳ್ಳಿ ಕ್ರಾಸಿಂದ ಒಂದು ಕಿಲೋಮೀಟ್ರ್ ಒಳಗೆ ಉದ್ರಾಮನಹಳ್ಳಿ ಅಂತೇಳಿ. ನನ್ನ ಹೆಸರು ನಾಗರಾಜು. ಫೋನ್ ನಂಬರ್ ಇದೆ, phone number eight four five three nine one triple two six. ಅದಕ್ಕೆ ಕರೆ ಮಾಡಿದ್ರೆ ನಾಳೆ ಬರ್ತೀವಿ ಅನ್ನೋದಕ್ಕಿಂತ ಮುಂಚೆ ಅಥವಾ ನೋಡೋಕೆ ಬರ್ತೀನಿ ಅಂಬೋದಕ್ಕೆ ಮುಂಚೆ ಒಂದು ಕರೆ ಮಾಡಿದ್ರೆ ನಾನು ಇಂಥ ಟೈಮಲ್ಲಿ ಬರ್ರಿ ಅಂತ ಹೇಳ್ತೀನಿ. ಅವ್ರು ತಗೊಂಡೋಗ್ಲೇಬೇಕು ಅಂತ ಏನಿಲ್ಲ, ಬಂದು ಮಾಹಿತಿ ಬೇಕಾದ್ರೂ ತೊಗೊಂಡೋಗ್ಲೇ ಅವ್ರು ಕೊಡ್ತೀನಿ.
ಮಾಹಿತಿ ಕೊಡ್ತೀರಾ? ನಂಬರ್ ಇನ್ನೊಂದು ಸರಿ ಹೇಳಿ sir.
Eight four five three nine one triple two six.
Okay sir, ಏನೋ ನೀವು ನಿಮ್ಮ ಕುರಿ ಶೆಡ್ ಆಗ್ಬೋದು, ಇದು ನಾರಿ ಸುವರ್ಣ ಕುರಿ ಆಗ್ಬೋದು, ತುಂಬ ನೀಟಾಗಿ ಅಚ್ಚುಕಟ್ಟಾಗಿ ಸಾಕ್ತಾ ಇದ್ದೀರಾ.
Okay. ಹ್ಞೂ ಹ್ಞೂ ಹ್ಞೂ
ಸೊ ಯಾರಾದರೂ ರೈತರಾಗಲಿ ಇಲ್ಲಾಂದ್ರೆ ಯಾರಾದರೂ ಮಾಹಿತಿ ಬೇಕು ಅಂತ ಬಂದವರಿಗೆ ಇನ್ಫಾರ್ಮೇಷನ್ ಕೊಡಿ ಅಂತ ಹೇಳ್ತಾ ನಿಮಗೆ ತುಂಬ ಧನ್ಯವಾದಗಳು ಸರ್.
ಹ್ಞೂ ಹ್ಞೂ ಧನ್ಯವಾದ ಧನ್ಯವಾದ.
ಓಕೆ, ನೀವೇನು ವಾರಂಟಿ ಗ್ಯಾರಂಟಿ ಅಂದರೆ ಏನು ಕೊಡ್ತೀರಾ?
ವಾರಂಟಿ ಅಂದರೆ ಅದು ಯಾವುದೇ ಕಾರಣಕ್ಕೂ ಎರಡು ಮರಿ ಹಾಕಿಲ್ಲ ಅಂದ್ರೆ ನಾನು ಜವಾಬ್ದಾರಿ ತಗೊಳ್ತೀನಿ, ರಿಪೋರ್ಟ್ ಕೊಡ್ತೀನಿ, ಏನು ಗ್ಯಾರಂಟಿ ಅವ್ರ ಟಚ್ಚಲ್ಲಿ ಇರ್ತೀನಿ, ಗ್ಯಾರಂಟಿ ಇರ್ತೈತೆ.
ಓಕೆ,
ಸುಮ್ಮನೆ ನೀವು ದುಡ್ಡು ಕೊಟ್ಬಿಟ್ರಿ, ನಾನು ಕುರಿ ಕೊಟ್ಬಿಟ್ಟೆ, ಅಲ್ಲಿ ಮುಗಿಲಿಲ್ಲ ನಮ್ಮ ಸಂಬಂಧ. ನಮ್ಮ ಹತ್ರ ತಗೊಂಡೋಗಿದ್ದಕ್ಕೆ ನೀವು ಫೋನ್ ಮಾಡ್ಬೇಕು ನನಗೆ, ಸರ್ ಎರಡು ಹಾಕಿದೆ ಮೂರು ಹಾಕಿದೆ ಅಂತ ನೀವು ಫೋನ್ ಮಾಡಬೇಕು, ಆ ಥರ ಇರಬೇಕು. ನೋಡಿರಿ ನಮ್ಮ ರಿಪೋರ್ಟ್ ಇದೆ, ಈ ಥರ ರಿಪೋರ್ಟ್ ಇದೆ, ಇಂತಿಂಥ ಟ್ಯಾಗು ನೋಡಿರಿ, ಟ್ಯಾಗ್ ನಂಬರ್ ಇದೆ ಇಲ್ಲಿ.
ಹೌದು, three ಹೌದು, ಹಾಂ ಹಾಂ ಹಾಂ.
ಇದು ನೋಡಿರಿ three eight nine three eight nine ಏನಿದೆ, ತ್ರೀ ಏಯ್ಟ್ ನೈನ್ ಬಿ ಬಿ ಇದೆ.